ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಅವರು ತುಂಬಾ ಅದ್ಭುತವಾದ ಪಾತ್ರವನ್ನು ಮಾಡ್ತಿದ್ದಾರೆ. ಇಂಥ ಅದ್ಭುತವಾದ ಪಾತ್ರ ಮಾಡ್ತಾರೆ ಅಂತ ಲಕ್ಷ್ಮೀ ನಿವಾಸದ ಜಾನು ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಅಭಿಮಾನಿಗಳು ನಿಜ ತುಂಬಾ ಕಣ್ಣೀರು ಬರ್ತದೆ ಅಂತ ಹೇಳ್ಬೋದು. ಆದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇತ್ತೀಚೆಗೆ ತಾನೇ ಲಕ್ಷ್ಮೀ ನಿವಾಸ ಸೀರಿಯಲ್ನ ಜಾನು ಮದುವೆಯಾಗಿದ್ದು ರಿಯಲ್ ಲೈಫ್ನಲ್ಲಿ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ತಾನು ಸೀರಿಯಲ್ನಲ್ಲಿ ಕಂಟಿನ್ಯೂ ಆಗ್ತೀನಿ, ಮದುವೆ ಆದ ತಕ್ಷಣ ಇದು ಬಿಡೋದಿಲ್ಲ ಅಂತ ಸಹ ಹೇಳಿದರು. ಅದರಂತೆ ಒಂದು ವಾರಗಳ ಬ್ರೇಕ್ ತೆಗೆದುಕೊಂಡಂಥ ಜಾನವರು ಮತ್ತು ವಾಪಸ್ ಸೀರಿಯಲ್ಗೆ ಕೂಡ ಬಂದರು. ಏನು ಲಕ್ಷ್ಮೀ ನಿವಾಸದಲ್ಲಿ ತುಂಬ ಅದ್ಭುತವಾದ ಪಾತ್ರ ಮಾಡ್ತಾರಂಥ ಜಾನು ಅವರು ತನ್ನ ಗಂಡನ ಅನುಮಾನದ ಇದಕ್ಕೆ ಹೇಗೆಲ್ಲ ಮದ್ದು ಕಂಡುಹಿಡಿತಿದ್ದಾರೆ, ಹೇಗೆಲ್ಲ ಮಾಡ್ತಿದ್ದಾರೆ ಎಂಬುದು ಈ ಸೀರಿಯಲ್ನಲ್ಲಿ ಒಡನಾಟವಾಗಿದೆ. ತುಂಬ ಚೆನ್ನಾಗಿ ಬರ್ತದೆ ಈ ಸೀರಿಯಲ್. ಇದೇ ಸಂದರ್ಭದಲ್ಲಿ ಈಗ ಸದ್ಯ ಜಾನು ಅವರ ರಿಯಲ್ ಲೈಫ್ ಅಂದರೆ ಚಂದನ ಅವರ ರಿಯಲ್ ಲೈಫ್ನ ಗಂಡನ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆ ಆಗಿದೆ. ಅಂದರೆ ಆಸ್ಟ್ರೇಲಿಯಾದಲ್ಲಿ ಅವರಿಗೆ ಈಗ ಸಾಫ್ಟ್ವೇರ್ ಟೆಕ್ಕಿಯಾಗಿ ಅವರಿಗೆ ಜಾಬ್ ಕೂಡ ಕನ್ಫರ್ಮ್ ಆಗಿದೆ. ಅದೇ ಕಾರಣಕ್ಕಾಗಿ ಈಗ ಸೀರಿಯಲ್ನಿಂದ ಹೊರ ಬರ್ತಿದ್ದಾರೆ ಅಂತ ಹೇಳಲಾಗ್ತದೆ. ಇವರ ಜಾಗಕ್ಕೆ ಈಗ ಬೇರೊಬ್ಬರು ಬರಲಿದ್ದಾರೆ. ಸರ್ ಚಂದನ ಅವರಿಗೆ ಆಸ್ಟ್ರೇಲಿಯಾ ಹೋಗಿ ಸೆಟಲ್ ಆಗಲಿದ್ದಾರೆ ಪತಿಯ ಜೊತೆ ಅಂತ ಹೇಳಲಾಗುತ್ತೆ. ಈ ಮೂಲಕ ಇನ್ನು.